ನಾನು ಆ ವಿಷ ಜಂತು ದೇಸಾಯಿ ಗೌಡದ ಮಾತಿಗೆ ಬೆಲೆ ಕೊಟ್ಟು ಆ ಕಾಡು ಬಿಟ್ಟು ಈ ಊರಿಗೆ ಯಾಕೆ ಬಂದೆ ಗೊತ್ತಾ? ನನ್ನ ತಂದೆ ತಾಯಿಯರನ್ನು ಕೊಂದದರ ಹಂತಕರನ್ನು ಪತ್ತೆ ಹಚ್ಚಲು ಈ ಊರಿಗೆ ಕಾಲಿಟ್ಟಿದ್ದೇನೆ. ಹದಿನೈದು ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಯರನ್ನು ಕೊಂದ ಕ್ರೂರ ವ್ಯಾಘ್ರರದ ಸೂರ್ಯದ ಕಿರಣವಾಗಿ ಹುಡುಕಾಡುತ್ತಿರುವೆ. ಈಗೇನಾದರೂ ನನ್ನ ಮನೆಗೆ ಬೆಂಕಿ ಹಚ್ಚಿ ನನ್ನ ಮಾತಾಪಿತರದು ಕೊಂದ ಕೊಬ್ಬಿದ ಕುನ್ನಿಗಳು ಪತ್ತೆ ಹಚ್ಚಿದರೆ ನಾನವರನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ, ನಾನವರನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ.
ಅದನ್ನು ಕೇಳಲಿಕ್ಕೆ ನೀನ್ ಯಾರು?
ಕಲ್ಲು ಮುಳ್ಳಿನ ಮೇಲೆ ಮಲಗಿದ ಗಟ್ಟಿ ಮೈ ಬೆಟ್ಟದ ಹುಲಿ, ಕಾಡಿನ ವೀರಾದನು.
ನಾನ್ ಯಾರಂತ ಗೊತ್ತಾ? ಈ ಊರ ಶ್ರೀಮಂತ ಸಿಂಹ, ಸಿಂಹನ ತಂಗಿ ಕಣೋನ.
ಏ ಹೆಣ್ಣೆ, ನೀನು ಯಾವನ ತಂಗಿಯಾದರೆ ನನಗದು, ನಿನ್ನನ್ನು ಯಾವನಾದರೂ ಮದುವೆ ಮಾಡಿಕೊಂಡಿರುವುದು?
ಯಾಕೆ ನೀನು ನನ್ನನ್ನು ಮದುವೆ ಮಾಡಿಕೊಂಡು ಬೆಟ್ಟದ ಹುಲಿಯಾಗಿರುವ ನೀನು, ಕಾಡಿನ ರಾಜನಾಗಿ ಮೆರೆಯುತ್ತಿರುವ ನೀನು ನನ್ನನ್ನು ಹೆಂಡತಿಯನ್ನಾಗಿ ಮಾಡಿಕೊಳ್ಬೇಕು ಅಂತ.
Stop it! What is your name?
My name is Renuka.
Renuka. Very sweet name, Renuka. Very sweet name. Renuka. Who nahi jante? My name is Agnidev.
ಹ್ಮ್ ನೀನು ಅಗ್ನಿ ಆದ್ರೂ ಆಗಿರು, ಅಗ್ನಿ ದಳವಾದ್ರೂ ಆಗಿರು, ನಾನೇನು ನಿನ್ನ ಮದುವೆ ಆಗ್ಲಿಕ್ಕೆ ಇಲ್ಲಿ ನಿಂತಿಲ್ವಲ್ಲ.
ಮದುವೆ ಒಪ್ಪಿಗೊಪ್ಪದ ಕೈ ಹಿಡಿದು ತಿರುಗಾಡಿ ಹರಿಗಾಡಿ ಬರುವ ನಿನ್ನಂತ ಬಣ್ಣದ ಹೆಣ್ಣುಗಳನ್ನು ಮದುವೆ ಮಾಡಿಕೊಳ್ಳುವ ಅವಶ್ಯಕತೆ ನನಗಿಲ್ಲ.
ಹಾಗಾದ್ರೆ ನಿನಗೆ ಯಾವ ತರದ ಹೆಣ್ಣು ಬೇಕು?
ನಾನು ಮದುವೆಯಾಗಬೇಕಾದ ಹೆಣ್ಣು ಮೈ ತುಂಬ ಸೀರೆ ತೊಡುವ ಪಕ್ಕ ಭಾರತೀಯ ನಾರಿಯಾಗಿರಬೇಕು.
ಪಕ್ಕಾ ಭಾರತ ನಾರಿ ಅಂದ್ರೆ?
ನೀನು ಹೆಣ್ಣಾಗಿದ್ದರೆ ತಾನೇ ಅದು ನಿನಗೆ ಅರ್ಥವಾಗುವುದು. ಅರ್ಧಮರ್ಧ ಪಟ್ಟ ಹಾಕಿಕೊಂಡು ಬತ್ತಲಾಗಿ ಬೆಳಗ್ಗೆ ಒಬ್ಬನ ಜೊತೆ ಕಾರ್ಯದಲ್ಲಿ ಸುತ್ತಾಡಿ, ಮಧ್ಯಾಹ್ನ ಮತ್ತೊಬ್ಬನ ಕೈ ಹಿಡಿದು ತಿರುಗಾಡಿ, ಸಂಜೆಯಾಗುತ್ತಿದ್ದಂತೆ ಇನ್ನೊಬ್ಬನ ಜೊತೆ ಮಲಗಿ ಮನೆಗೆ ಬರುವ ನಿನ್ನಂತ ಬಂಡ ಶ್ರೀಮಂತ ರಂಡವರಿಗೇನು ಗೊತ್ತು ನನ್ನ ಭಾರತೀಯ ನಾರಿಯರ ಗರತಿಯ ತತ್ವ?
ಏ ಅಗ್ನಿ, ಸುಮ್ಮನೆ ಇದ್ದೀನಂತ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ. ಮೇಲಾಗಿ ನಮ್ಮ ಅಣ್ಣನ ವಿಷಯ ನಿನಗಿನ್ನೂ ಗೊತ್ತಿಲ್ಲ ಅಂತ.
ಏ, ಅವನ್ಯಾವ ಮಹಾಶೂರನೇ ನಿನ್ನಣ್ಣು?
ಏ, ನಮ್ಮಣ್ಣ ಸುತ್ತ ಹತ್ತು ಹಳ್ಳಿಗೂ ದೇಸಾಯಿ ಗೌಡ ಎನ್ಸ್ಕೊಂಡ್ರು ಬಾ, ದೇಸಾಯಿ ಗೌಡ ಕಣೋ ನಮ್ಮಣ್ಣ.
ದೇಸಾಯಿ ಗೌಡ, ಹಾಗಾದರೆ ಇಂದು ನಿನ್ನ ಶೀಲ ಹರಣವಾಗಲೇಬೇಕು.
ಅಗ್ನಿದೇವ, ಇದೇನ್ ಮಾಡ್ತಿದ್ಯಾ ನೀನು?
ಹೌದು, ನಿನ್ನಂತ ಬಂಡ ಶ್ರೀಮಂತರೇ ನನ್ನ ಸಂಸಾರವನ್ನು ಸರ್ವನಾಶ ಮಾಡಿದವರು. ನಿನ್ನಂತ ಬಂಡ ಶ್ರೀಮಂತರಿಗೆ ಬುದ್ಧಿ ಕಲಿಸುವುದೆಂದರೆ ನನಗೆ ತುಂಬಾನೇ ಇಷ್ಟ. ಬಾರಲು.
ಆ ನೋಡು ಅಗ್ನಿ, ನಿನಗೆ ಮಾತಾಡಿದ್ದಕ್ಕೆ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ, ಆದ್ರೆ ದಯವಿಟ್ಟು ನನ್ನನ್ನೇನು ಮಾಡಬೇಡ.
ಹಾಗಾದರೆ ಒಂದು ಹಾಡು ಹೇಳು.
ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ.
ಏ ಹೆಣ್ಣೆ, ಈ ಅಗ್ನಿ ದೇವನಿಗೋಸ್ಕರ ನೀ ಹಾಡದೆ ಇದ್ದರೆ, ಹಾಡಿ ಕುಣಿಯುವ ಈ ನನ್ನ ಅಭಿಮಾನಿಗಳಿಗೋಸ್ಕರವಾದರೆ ನೀ ಹಾಡು ಹೇಳಲೇಬೇಕು. ಹಾಡು ಹೇಳಿದರೆ ನಿನ್ನನ್ನು ಬಿಡುತ್ತೇವೆ, ಇರದಿದ್ದರೆ ಹರ ಎನಿಸಿ ಹರಿಚಂದ್ರದ ಘಾಟಿಗೆ ಕಳಿಸುತ್ತೇವೆ.
ಈ ಮುಟ್ಟಾಳನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಹಾಡಿ ಕುಡಿದು ಹೋಗ್ಲೇಬೇಕು. ಆಯ್ತು, ನಿನ್ನ ಇಷ್ಟದಂತೆ ಹಾಡ್ತೀನಿ. ಹಾಡಿದ ನಂತರ ನನ್ನನ್ನು ಬಿಟ್ಟು ಬಿಡ್ಬೇಕು.
ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು, ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ಬೇರೇನನು ಎಂದು ನಾನಿನ್ನಲಿ, ಬೇರೇನನು ಎಂದು ನಾನಿನ್ನಲಿ.
ಸ್ವರ್ಗಲೋಕ ಸುಂದರ ನೀವು, ಈ ಹೃದಯ ಅರಸರು ತಾವು, ಜೊತೆಗೂಡಿ ಬಾಳುವಾಸೆ ಈ ಹೆಣ್ಣಿಗೆ. ಸ್ವರ್ಗಲೋಕ ಸುಂದರ ನೀವು, ಈ ಹೃದಯ ಅರಸರು ತಾವು, ಜೊತೆಗೂಡಿ ಬಾಳುವಾಸೆ ಈ ಹೆಣ್ಣಿಗೆ.
ನೀ ಹಾಡುವ ಸುಮಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಸುಮಗೀತೆ ಬಾಳೆಲ್ಲ ಭಾವಗೀತೆ. ಮೇಘ ನೀನಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ. ಮೇಘ ನೀನಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ.
ರಾಗ ಸುಧಾಕರ ನೀವು ನೀವು, ಪ್ರೇಮ ಪಲ್ಲವಿ ನಾನು. ರಾಗ ಸುಧಾಕರ ನೀವು ನೀವು, ಪ್ರೇಮ ಪಲ್ಲವಿ ನಾನು. ಬೇರೆ ಏನನು ಇಂದು ನಾನಿನ್ನಲಿ, ಬೇರೆ ಏನನು ಇಂದು ನಾನಿನ್ನಲಿ. ನನ್ನ ಮನದ ದೇವರು ನೀವು, ನಿಮ್ಮೊಡಲ ದಾಸಿಯು ನಾನು, ಈ ಜೀವ ನಿಮಗಾಗಿ ನಾ ಬೇಡೆನು. ನನ್ನ ಮನದ ದೇವರು ನೀವು, ನಿಮ್ಮೊಡಲ ದಾಸಿಯು ನಾನು, ಈ ಜೀವ ನಿಮಗಾಗಿ ನಾ ಬೇಡೆನು.
ಕನಸಲ್ಲೂ ನಾನು ಬರುವೆ, ಮನಸ್ಸಲ್ಲೂ ನಾನು ಇರುವೆ. ಕನಸಲ್ಲೂ ನಾನು ಬರುವೆ, ಮನಸ್ಸಲ್ಲೂ ನಾನು ಇರುವೆ. ದುಂಬಿ ನೀನಾಗಿ ಹೂವು ನಾನಾಗಿ ಹೃದಯ ಹಸಿರಾಗಿದೆ. ದುಂಬಿ ನಾನಾಗಿ ಹೂವು ನೀನಾಗಿ ಹೃದಯ ಹಸಿರಾಗಿದೆ.
ರಾಗ ಸುಧಾಕರ ನೀವು ನೀವು, ಪ್ರೇಮ ರವಿ ನಾನು,
ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು.
ಬೇರೇನನು ಎಂದು ನಾನಿನ್ನಲೇ, ಬೇರೇನನು ಎಂದು ನಾನಿನ್ನಲೇ.
ನೋಡು, ನೀನು ಹೇಳಿದ ಹಾಗೆ ನೀನು ಇಷ್ಟ ಹಾಗೆ ಆಡಿದ್ದೇನೆ. ಈಗಲಾದ್ರೂ ನನ್ನನ್ನು ಬಿಟ್ಬಿಡು.
ಹೇ ಹೆಣ್ಣೆ, ಹೋಗಬೇಡ ನಿಲ್ಲು. ಲೇ ಸಕ್ಕಿದ ಹೆಣ್ಣೆ ರೇಣುಕಾ, ಇಂದು ನಿನ್ನ ಶೀಲ ಹರಡವಾಗಲೇಬೇಕು. ನಿನ್ನ ಕೆಂದುಟಿಯ ಸಿಹಿ ಚುಂಬದ ನನಗೆ ಬೇಕು. ಬಾ ರೇಣುಕಾ, ಬಾ.
ಯಾಕಗ್ನಿ ಶೀಲಗೆಡಿಸುತ್ತೇನೆ ಎಂದು ಹೊತ್ಕೊಂಡು ಹೊರಟ ನೀನು ಬೆಟ್ಟವೇ ತಲೆ ಮೇಲೆ ಬಿದ್ದಂತೆ ನಿಂತು ಬಿಟ್ಟಿಯಲ್ಲ, ಯಾಕೆ? ನನ್ನಂತ ಶ್ರೀಮಂತ ಕುವರಿನ ಕಂಡು ಕರುಣೆ ಬಂತ?
ನೋಡು ರೇಣುಕಾ, ನನ್ನ ಜೀವನದಲ್ಲಿಯೇ ಬೇರೊಂದು ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ನಡೆದುಕೊಂಡವನಲ್ಲ ನಾನು. ನಿಂದೇಕೋ ನನ್ನ ತಂದೆ ತಾಯಿ ನೆನಪಾಗಿ ನನಗೆ ಬಂದ ಕೋಪದಲ್ಲಿ ತಾಳ್ಮೆ ಇಲ್ಲದೆ ನಾನು ಈ ತರ ನಡೆದುಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು, ನಾನಿನ್ನು ಬರುತ್ತೇನೆ.
ಯಾರಿರಬಹುದು ಇವನು? ಅಲ್ಲ, ನಿನ್ನನ್ನು ಹಾಳು ಮಾಡ್ತೀನಿ, ನಿನ್ನನ್ನ ಬಿಡಲ್ಲ ಎಂದು ಹೊತ್ಕೊಂಡು ಹೋದ ಇವನು ಶೀಲಗೆಡಿಸದೆ ಹಾಗೆ ಬಿಟ್ನಲ್ಲ. ಅಂದಹಾಗೆ ಇವನ ತಂದೆ ತಾಯಿಗಳನ್ನ ಕೊಂದೋರು ಯಾರು? ಯಾರೇ ಆಗಿರ್ಲಿ, ಒಟ್ಟಿನಲ್ಲಿ ಇವತ್ತು ನನ್ನ ಶೀಲ ಉಳಿತಲ್ಲ, ನನಗಷ್ಟೇ ಸಾಕು. ಬಿಟ್ರು ಕುದ್ರೆ ಭಟ್ರು ಸಿಗೋಲ್ಲ.